ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಸುಮನ ಬಾಡಿ ಐಡೆಂಟಿಫೈ ಆಗೇ ಹೋಯ್ತಾ ಅದು ಸುಮನಾನ. ಈ ಕಡೆ ಸುಮನ ಕತೆ ಏನಾಗಿದೆ, ಈ ಕಡೆ ಸಾಧನ ಮಾಡಿದ್ದು ಎಡವಟ್ಟಾಗೆ ಬಿಡ್ತಾ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದನ್ನು ಐಡೆಂಟಿಫೈ ಮಾಡಿ ಬಿಡ್ತಾರೆ ತೀರ್ಥ. ಓ ಮೈ ಗಾಡ್ ಶ್ ಅಂತ ಉಸಿರು ಬಿಡ್ತಿದ್ದಾರೆ. Because ಅದು ಸುಮನ ಬಾಡಿ ಆಗಲ್ಲ, ಇದು ನನ್ನ ಸುಮನ ಅಲ್ಲ ಅಂತ ಹೇಳ್ತಿದ್ದಾರೆ. ಈ ಒಂದು ವಿಷಯನ ನಾನು ಮೊದಲೇ ಹೇಳಿದ್ದೆ ಅಲ್ವ ಸರ್, ನಮ್ಮ ಸುಮನ ಆಗೋಕ್ಕೆ ಸಾಧ್ಯವನೇ ಇಲ್ಲ ಅಂದಾಗ ನಿಜ ಪಂಚಾಂಗ ಇದು ನಮ್ಮ ಸುಮನ ಅಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಸುಮನ ಅವರು ಅಲ್ಲೇ ಸುತ್ತಮುತ್ತ ಇರಬಹುದು, ನಿಮ್ಮ ಕಡೆಯವ್ರನ್ನ ಟೀಮ್ನ ಅರೇಂಜ್ ಮಾಡಿ ಹುಡುಕ್ಸಿ ಅಂತ ಹೇಳ್ತಿದ್ದಾರೆ ತೀರ್ಥ. ಖಂಡಿತ ಸರ್, ಆಲ್ರೆಡಿ ಹುಡುಕಿಸ್ತಾ ಇದ್ದೀವಿ, ನಾವು ಹೋಗೋಣ ಬನ್ನಿ, ಟವರ್ ಲೊಕೇಶನ್ ಆನ್ ಆಗುತ್ತೆ, ಟ್ರೇಸ್ ಮಾಡ್ತಾ ಇದ್ದೀವಿ, ಅವ್ರ ಫೋನ್ ಲೊಕೇಶನ್ ನಮಗೆ ಸಿಗ್ತಾ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಕಾರಲ್ಲಿ ಹೊರಡ್ತಿದ್ದಾರೆ ಪೊಲೀಸ್ ಅವ್ರ ಜೊತೆ. ಜೊತೆಗೆ ಈ ಕಡೆ ಸುಮನ ಗೆ ಈ ರೀತಿ ಆಗಿದೆ ಅನ್ನೋ ವಿಷಯನ ಸಾಧನ ಆಲ್ರೆಡಿ ಮನೆಯವ್ರು ಎಲ್ರಿಗೂ ಕೂಡ ತಿಳಿಸಿದಾಳೆ. ಆದರೆ ಇಲ್ಲಿ ಪಂಚಾಂಗ ಅವರು ಸುಮನ ಅಕ್ಕಂಗೆ ಏನೂ ಆಗಿಲ್ಲ ಅಂತ ಮನೆಯವ್ರಿಗೆ ತಿಳಿಸಿ ಅಂತ ತೀರ್ಥಾಗಿ ಹೇಳಿದಕ್ಕೆ ಈ ವಿಷಯ ಸಾಧನ ಅದಕ್ಕೆ ಬಿಟ್ಟು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ ಐಡೆಂಟಿಫೈ ಮಾಡೋಕೆ ಬಂದಿರೋದು, ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಸಾಧನ ಮನೆಯಲ್ಲಿ ಎಲ್ರಿಗೂ ಕೂಡ ತಿಳಿಸಿದಾಳೆ. ಅದರಿಂದಾಗಿ ಕೇಶವ ಪ್ರಸಾದ್ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಈ ಒಂದು ಈ ವಿಷಯ ತೀರ್ಥಾಗೆ ಗೊತ್ತೇ ಇಲ್ಲ. ಈ ಕಡೆ ಸಾಧನ ಫುಲ್ ಖುಷಿ ಆಗಿದ್ರೆ ಈ ಕಡೆ ಜೈ ಅವರಂತೂ ನಿಜವಾಗ್ಲೂ ನೀನು ಅವಳ ಮುಗಿಸ್ಬಿಟ್ಯಾ, ಆ ಒಂದು ಐಡೆಂಟಿಫೈ ಮಾಡೋಕೆ ಹೋಗಿರೋ ಬಾಡಿ ಸುಮ್ಮನಾದೇನಾ ಅಂದಾಗ ಹೌದು ಅಂತ ಹೇಳ್ಬಿಡ್ತಾರೆ. ಇದರಿಂದ ಶಾಕ್ ಆಗಿದ್ದಾರೆ ಜೈ ಅಂತೂ. ಅಯ್ಯೋ ಮುಗಿಸ್ಬಿಟ್ಯಾ, ಏನು ಮಾಡೋಕೆ ಹೊರಟಿದ್ಯಾ ಅಂತ ಹೇಳಿದಾಗ ನಾನು ಏನು ಮಾಡೋಕೆ ಹೊರಟಿದ್ದೇನೋ ಅದರಿಂದ ಒಳ್ಳೇದೇ ಆಗ್ತದೆ. ಜೊತೆಗೆ ಇದಕ್ಕೆಲ್ಲದಕ್ಕೂ ಕಾರಣ ಮಾವನೇ, ಮಾವನೇ ಕಾರಣ. ಮಾವ ಮಾಡಿದ ಒಂದು ತಪ್ಪ ಹೆಜ್ಜೆ ಇಷ್ಟೆಲ್ಲ ಆಗೋದಕ್ಕೆ ಅನಾಹುತ ಆಗೋಯ್ತು. ಜೊತೆಗೆ ಇವತ್ತು ಮಾವಂಗೆ ಹಾರ್ಟ್ ಅಟ್ಯಾಕ್ ಆಗಿದ್ರಿಂದ ಒಳ್ಳೇದಾಗಿದೆ, ಏನೇ ಆದರೂ ಸುಮ್ಮನೆ ಸಾಯ್ತಿರೋದ್ರಿಂದ ಒಳ್ಳೇದಾಗಿದೆ. ಪಾಪ ನಾನು ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ, ಯಾವಾಗಲೂ ತಮ್ಮ ತಮ್ಮ ಅಂತ ಆಸೆ ಪಡ್ತಿದ್ಲು, ಅದಕ್ಕೆ ಮೋಸ ಮಾಡಿದೆ, ಅವಳನ್ನ ತಮ್ಮನ ಹತ್ರ ಕಳಿಸಿದ್ದೀನಿ. ನಾನು ಏನು ಮಾಡಿದ್ದೀನೋ ಅದು ಒಳ್ಳೇದೇ ಆಗಿದೆ ಅಲ್ವಾ, ಪಾಪ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ, ಆ ಸುಮನಾನ ತಮ್ಮನ ಜಾಗಕ್ಕೆ ಕಳ್ಸಿದ್ದೀನಿ ಅಂತ ಹೇಳಿ ಕೇಕೆ ಹಾಕೊಂಡು ನಗ್ತದಾಳೆ. ನನ್ನ ವಿಷಯಕ್ಕೆ ಬಂದರೆ ಅದು ಶತ್ರುನೇ ಆಗಲಿ ಮನೆಯವರಾಗಲಿ ಯಾರೇ ಆದ್ರೂ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತಂದರೆ ಹೌದೌದು ಸಾಧನ ಅಂತ ಹೇಳಿ ನಡಕ್ತಾ ಇದ್ದಾರೆ ಈ ಕಡೆ ಜೈ. ಆ ಕಡೆ ಸುಮನ ಏನಾಗಿದ್ದಾಳೆ, ಖಂಡಿತ ಸುಮನ ಅವ್ರು ಅನ್ಕೊಂಡಾಗೆ ಅಲ್ಲಿ ಡೆಡ್ ಬಾಡಿ ಆಗಿಲ್ಲ, ಆದರೆ ಆ ವಿಷಯ ಇನ್ನೂ ಕೂಡ ಸಾಧನಾಗೆ ಗೊತ್ತಿಲ್ಲ. ಸಾಧನ ಇನ್ನೂ ಅನ್ಕೊಂಡಿರೋದು ಸ ತೀರ್ಥ ಐಡೆಂಟಿಫೈ ಮಾಡೋಕೆ ಹೋಗಿರೋ ಬಾಡಿ ಸುಮನಾದೆ ಅಂತ, ಬಟ್ ಅದು ಸುಮನಾದಲ್ಲ. ನಂತರ ಈ ಕಡೆ ತೀರ್ಥಾಗೆ ತಮ್ಮ ಸುಭಾಷ್ ಕಾಲ್ ಮಾಡ್ತಾರೆ. ಸುಭಾಷ್ ಕಾಲ್ ಮಾಡಿದೆ, ಅದಕ್ಕೆ ಹೇಗಿದ್ದಾರೆ ಅಣ್ಣ, ಅದು ನೀನು ಐಡೆಂಟಿಫೈ ಮಾಡೋಕೆ ಹೋಗಿದ್ಯಲ್ಲ ಬಾಡಿ ಅದಕ್ಕೆ ದಾನ ಅಂತ ಕೇಳ್ತಿದ್ರೆ ಈ ವಿಷಯ ನಿನಗೆ ಗೊತ್ತಾಯಿತು, ಈ ವಿಷಯ ಗೊತ್ತಿದ್ದದ್ದು ಅದಕ್ಕೆ ಅಷ್ಟೇ ಅಲ್ವಾ ಅಂತ ಕೇಳಿದ್ದಕ್ಕೆ ಅದಕ್ಕೇ ಬಂದು ಹೇಳಿದ್ದು. ಅದರಿಂದ ದೊಡ್ಡ ಅನಾಹುತ ಆಯಿತು, ಅಪ್ಪಂಗೆ ಮೈಲ್ಡಾಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅಪ್ಪ ತುಂಬ ಸೀರಿಯಸ್ ಕಂಡೀಷನಲ್ಲಿದ್ದಾರೆ, ಜಸ್ಟ್ ಅದಕ್ಕೆ ಅದಕ್ಕೆ ಅಂತಾನೆ ಕನ್ವರ್ಸ್ತಿದ್ದಾರೆ ಅಂತ ಯಾಕೆ ಅದಕ್ಕೆ ಈ ರೀತಿ ಮಾಡಿದ್ರು, ನಾನು ಅಷ್ಟು ಬಗೆಯಿಂದ ಹೇಳಿದ್ದೆ ಸುಮ್ಮನೆ ಅವರು ವಿಷಯನ ಹೇಳಬೇಡಿ ಅಂತ, ಆದರೂ ಕೂಡ ಹೇಳಿದಾರಲ್ಲ. ನೋಡು ಸುಭಾಷ್, ಮೊದಲು ಆ ಐಡೆಂಟಿಫೈ ನಾನು ಮಾಡೋಕೆ ಹೋಗಿದ್ದ ಬಾಡಿ ಸುಮ್ಮನೆ ಅದಲ್ಲ, ಹೋಗ್ಬಿಟ್ಟು ಮೊದಲು ಈ ವಿಷಯನ ಅಪ್ಪ ಅಮ್ಮಂಗೆ ಎಲ್ರಿಗೂ ಕೂಡ ತಿಳಿಸು ಅಂತ ಹೇಳ್ತಾರೆ. ಖಂಡಿತ ಓ ಮೈ ಗಾಡ್ ಒಳ್ಳೇದಾಯ್ತು ಅಣ್ಣ, ಎಲ್ಲಿದೆಯಾ ಅಂತದಕ್ಕೆ ನಾನು ಹುಡ್ಕೋಕೆ ಹೊರಡ್ತಿದ್ದೇನೆ, ಆದರೆ ಈ ವಿಷಯನ ಮೊದಲು ಮನೆಯವ್ರಿಗೆಲ್ರಿಗೂ ಕೂಡ ತಿಳಿಸು ಅಂತ ಹೇಳ್ತಾರೆ. ಖಂಡಿತ ಅಣ್ಣ ಹೀಗೆ ಹೋಗಿ ತಿಳಿಸ್ತೀನಿ ಅಂತ ಹೇಳಿ ಸುಭಾಷ್ ಹೋದ್ರೆ ಈ ಕಡೆ ತನ್ನ ಮಗ ತನ್ನಿಂದ ದೂರ ಆದ, ಈಗ ತನ್ನ ಮಗಳು ಕೂಡ ದೂರ ಆಗ್ಬಿಟ್ಲು, ಇನ್ಯಾಕೆ ನಾನು ಬದುಕಬೇಕು, ಇಂಥ ಜೀವನನೇ ಬದುಕೇ ಬೇಡ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಸುಮ್ಮನೆ ಅಪ್ಪ ವಿಷ ಕುಡಿದು ಸಾಯ್ಬೇಕು ಅಂತ ಡಿಸೈಡ್ ಮಾಡಿಕೊಂಡು ವಿಷ ಕುಡಿಯೋಕೆ ಹೋಗ್ತಿದ್ದಾಗೆ ರಾಜಿ ಬಂದು ತಡಿತಾಳೆ. ಯಾಕಪ್ಪ ಈ ರೀತಿ ಕೆಲಸ ಮಾಡ್ತಿದ್ಯಾ ಅಂದಾಗ ಇನ್ನೇನಮ್ಮ ಮಾಡಲಿ, ನನ್ನ ಮಗ ಮಗಳು ಇಬ್ಬರು ಕೂಡ ನನ್ನಿಂದ ದೂರ ಆಗ್ಬಿಟ್ರು. ಅಲ್ಲಿ ಹೇಳಿಲ್ವಾ ತೀರ್ಥ ಸಾಹೇಬ್ರು ಫೋನ್ ಮಾಡಿ ಸುಮನಾ ಬಾಡಿನ ಐಡೆಂಟಿಫೈ ಮಾಡೋಕೆ ಹೋಗಿದ್ದಾರೆ ಅಂತ, ಇನ್ನೇನಿದೆ ನನ್ನ ಜೀವನಕ್ಕೆ ಅಂದಾಗ ಯಾಕಪ್ಪ ಈ ರೀತಿ ಆಡ್ತಿದ್ಯಾ, ಅದು ಅಕ್ಕನ ಬಾಡಿ ಅಲ್ಲ ಅಪ್ಪ, ಭಾವನೆ ಕಾಲ್ ಮಾಡಿ ಹೇಳಿದ್ರು ಅದು ಸುಮನಾ ಅವ್ರ ಬಾಡಿ ಅಲ್ಲ ಅಂತ. ಯಾಕಪ್ಪ ನಿನಗೆ ನಾನು ಮಗಳಂತ ಅನ್ನಿಸ್ತಿಲ್ವಾ, ನಾನು ಮಗಳಲ್ವಾ, ನನಗೋಸ್ಕರ ಆದರೂ ಬದುಕಪ್ಪ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಇದೆಲ್ಲ ಆಗ್ತಿದ್ರೆ ಆ ಕಡೆ ಕಾತ್ಯಾಯಿನಿಯವರು ಯೋಚನೆ ಮಾಡ್ತಿದ್ದಾರೆ ಏನಾಗ್ತದೆ ಅಂತ. ಈ ಕಡೆ ಸುಭಾಷ್ಗೆ ಕಾಲ್ ಮಾಡಿದ್ರು ಸುಭಾಷ್ ಕಾಲ್ ಪಿಕ್ ಮಾಡ್ತಿಲ್ಲ. ಹಾಸನಿದು ಎಷ್ಟು ಕೋಟಿ ಕೋಟಿ ದುಡ್ಡಿಗೆ ಅಂತ ಆ ಎಮೋಷನಲ್ಲಿ ಮುಖ್ಯ ಆಗೋಯ್ತಾ ಸುಭಾಷ್ಗೆ, ಅದಕ್ಕೇನೆ ಮುಖ್ಯ ಆಗೋಯ್ತಾ ಅಂತ ಹೇಳ್ತಿದ್ರೆ. ಆದ್ರೂ ಕೂಡ ತುಂಬಾ ಆಶ್ಚರ್ಯ ಆಗ್ತದೆ ನನಗೆ. ಆ ಮನೇಲಿ ಎರಡು ವರ್ಷದಲ್ಲಿ ಬಂದಿದ್ದ ಹುಡುಗಿ ಎಷ್ಟೆಲ್ಲ ಮನೇನ ಆವರಿಸ್ಕೊಂಡಿದ್ದಾಳೆ, ಅಷ್ಟು ಇಂಪಾರ್ಟೆನ್ಸ್ ಸಿಗ್ತಿದೆ ಅಂದ್ರೆ ನಿಜವಾಗ್ಲೂ ಅವಳು ತುಂಬಾನೇ ಬೇರೆನೇ ಇದ್ದಾಳೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಾತ್ಯಾಯಿನಿ ಅವ್ರಿಗೆ ಒಂದು ಫೋನ್ ಬರುತ್ತೆ. ವಿಶ್ವ ಕೇಳಿ ಅವ್ರಿಗೆ ಶಾಕ್ ಆಗುತ್ತೆ. ಏನಮ್ಮ ಆಯ್ತು ಅಂತ ಕೇಳಿದಕ್ಕೆ ಕೇಶವ ಪ್ರಸಾದ್ಗೆ ಹಾರ್ಟ್ ಅಟ್ಯಾಕ್ ಆಗಿದ್ಯಂತೆ ಅಂತ ಹೇಳಿದ ತಕ್ಷಣ ಈ ಕಡೆ ಅವ್ರಿಗೆ ಶಾಕ್ ಆಗ್ತದೆ. ಏನದು, ಕಾತ್ಯಾಯಿನಿ ಬಿಟ್ರೆ ಅವನಿಗೆ ಯಾವುದೇ ರೀತಿ ಪ್ರಪಂಚ ಇರಲಿಲ್ಲ, ಕಾತ್ಯಾಯಿನಿನೇ ತಂಗಿ ಮಗಳು ಎಲ್ಲ ಆಗಿದ್ದು, ಅಷ್ಟು ಹಚ್ಕೊಂಡಿದ್ರು. ಅಂಥದ್ರಲ್ಲಿ ಈಗ ಕಾತ್ಯಾಯಿನಿ ಜಾಗಕ್ಕೆ ಸುಮನ ಬಂದಿದ್ದಾಳೆ, ಆ ಮನೆ ಎರಡನೇ ಸೊಸೆ ಅಂದ್ರೆ ಖಂಡಿತ ಅವಳು ಮನ್ಸನ್ನ ಅಣ್ಣನ ಮನ್ಸನ್ನ ಆವರಿಸ್ಕೊಂಡಿದ್ದಾಳೆ. ಅದಕ್ಕೋಸ್ಕರನೇ ಅಣ್ಣಂಗೆ ಅವಳು ಈ ರೀತಿ ಆಗಿದೆ ಅಂತ ಗೊತ್ತಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಮೊದಲು ನಾನು ಅವನ್ನ ನೋಡಬೇಕು ಅಂತ ಅನ್ನಿಸ್ತಿದೆ ಅಂದಾಗ ಏನಮ್ಮ ನೀನು ಕರಗ್ತಿದ್ಯಾ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ಹಾಸನಿ, ನೀನು ಕರ್ಗೋದ, ನನ್ನ ಮಗಳ ಜೀವನ ಕಿತ್ಕೊಂಡವನು, ನನ್ನ ಅವನ ಸಂಬಂಧ ಬಲಿ ಆಗಬೇಕು ಅಂದರೆ ನನ್ನ ಮಗಳು ಬಲಿ ಆಗಬೇಕಿತ್ತು, ಆದರೆ ಇವರಿಬ್ರು ಸಂಬಂಧ ಬಲಿ ಆಗಬೇಕು ಅಂದರೆ ಇನ್ಯಾರು ಬಲಿ ಕಾದಿದ್ಯೋ. ಆದರೆ ನಾನು ಭೇಟಿ ಮಾಡೋಕೆ ಹೋಗ್ಲಾ ನೋಡ್ಲಾ, ಏನು ಮಾಡಲಿ, ಡೆಡ್ ಬೋ ಡೆತ್ ಬೆಡ್ಡಲ್ಲಿ ಇರ್ತಕ್ಕಂಥ ಅವನ ನಾನು ನೋಡಿ ಮಾತಾಡಿಸ್ಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಕಾತ್ಯಾಯಿನಿ ಅವರು ಕೇಶವ ಪ್ರಸಾದ್ನ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡು ಮನೆ ಕಡೆ ಹೋಗ್ತಿದ್ದಾರೆ. ಈ ಕಡೆ ತೀರ್ಥ ಇಷ್ಟು ಫಾಸ್ಟಾಗಿ ಹೋಗ್ತಿದ್ರು ಕೂಡ ಇನ್ನೂ ಜಾಗ ಸಿಗ್ತಿಲ್ವಲ್ಲ, ಇನ್ನೂ ಎಷ್ಟು ದೂರ ಅಂತ ಕೇಳ್ತಿದ್ರೆ ಇನ್ನೇನು ಸ್ವಲ್ಪ ದೂರ ಅಷ್ಟೇ, ನಾವು ಅವ್ರು ಜಸ್ಟ್ ಫೋರ್ ಕಿಲೋಮೀಟರ್ಸ್ ಅವೇ ಇದ್ದೀವಿ ಅಷ್ಟೇ ಅಂತ ಪೊಲೀಸ್ ಅವರು ಹೇಳ್ತಿದ್ದಾರೆ. Because ಅಲ್ಲಿ ಸುಮನ ತಪ್ಪಿಸ್ಕೊಂಡಿದ್ದಾಳೆ ಅನ್ನೋ ವಿಶ್ವ ಸಾಧನಾಗೆ ಗೊತ್ತಾಗುತ್ತೆ. ಸಾಧನಾಗೆ ಫುಲ್ ಖುಷಿಯಲ್ಲಿದ್ರೆ ಇಲ್ಲಿ ಸಾಧನಾಗೆ ಶಾಕ್ ಆದದೆ. ಅವಳು ಇಟ್ಟಿರ್ತಕ್ಕಂಥ ರೌಡಿಗಳು, ಮೇಡಮ್ ನಾವು ರಾತ್ರಿ ಸುಳ್ಳೇ ಹೇಳಿದ್ವಿ ಸಿಗ್ತಾಳೆ ಅಂತ ಅನ್ಕೊಂಡ್ವಿ, ಆದ್ರೆ ಸುಮ್ಮನೆ ತಪ್ಪಿಸ್ಕೊಂಡ್ಬಿಟ್ಟಿದ್ದಾಳೆ ಅಂದಾಗ ಏನು ಮಾತಾಡ್ತಿದ್ರ, ರಾತ್ರಿನೇ ಹೇಳ್ಬೇಕಿತ್ತಲ್ವ, ಸತ್ತಿದ್ದಾಳೆ ಅಂತ ಅನ್ಕೊಂಡಿದ್ರೆ ಆ ಸುಮ್ಮನೆ ಐಡೆಂಟಿಫೈ ಮಾಡೋಕ್ಕೆ ಹೋಗಿರೋ ತೀರ್ಥ ಐಡೆಂಟಿಫೈ ಮಾಡೋಕೆ ಹೋಗಿರೋ ಬಾಡಿ ಸುಮ್ಮನೆ ಅದಲ್ವಾ ಅಂತ ಸಾಧನ ಕೇಳ್ತಿದ್ರ. ಇಲ್ಲ ಮೇಡಮ್, ಅವಳು ತಪ್ಪಿಸ್ಕೊಂಡ್ಬಿಟ್ಟಿದ್ದಾಳೆ, ಟಿ ಟಿಲಿ ಎಸ್ಕೇಪ್ ಆಗಿದ್ದಾಳೆ ಅಂತಂದ್ರೆ ಏನು ಮಾತಾಡ್ತಿದ್ರ, ಟಿ ಟಿಲಿ ಎಸ್ಕೇಪ್ ಆಗಿದ್ದಾಳೆ ಅಂದ್ರೆ ಜಸ್ಟ್ ಫ್ಯೂ ಕಿಲೋಮೀಟರ್ಸ್ ಇರತ್ತೆ ಅಷ್ಟೇ, ತೀರ್ಥನ ಸುಲಭಕ್ಕೆ ಭೇಟಿ ಮಾಡ್ತಾಳೆ, ಫೋನ್ ಎಲ್ಲ ಅವಳ ಹತ್ರ ಇದೆ ಅಂದಮೇಲೆ ನೆಟ್ವರ್ಕ್ ಆನ್ ಆಗುತ್ತೆ ಅಂದಾಗ ನೆಟ್ವರ್ಕ್ ಅಷ್ಟು ಸುಲಭಕ್ಕೆ ಸಿಗಲ್ಲ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ನಾವು ಅವತ್ತೇ ಅವಳನ್ನ ಕೊಂದ್ಬಿಡ್ತೀವಿ ಅಂದ್ವಿ, ನೀವೇ ಬೇಡ ಅಂದಿದ್ದು ಅಂದಾಗ ನನಗೆ ಅಲ್ಲಿ ಕೊಲ್ಬಾರ್ದಿತ್ತು, ನನಗೆ ಬೇರೆದು ಪ್ರೆಷರ್ ಇತ್ತು, ನನಗೆ ನಾನು ಅನ್ ಹಾಗಂತ ನಾನು ಅವಳನ್ನ ಬಿಟ್ಬಿಡಿ ಅಂತ ಹೇಳ್ದ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಮೊದಲು ಅವಳನ್ನ ಮುಗಿಸ್ಬೇಕು, ಮೊದಲು ಅವಳನ್ನ ಹುಡುಕಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸ್ಟ್ರೆಸ್ ಆಗ್ತದೆ ಸಾಧನಾಗೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆಲ್ರೆಡಿ ಇಲ್ಲಿ ಟಿ ಟಿ ಹತ್ಕೊಂಡು ಸುಮನ ಎಸ್ಕೇಪ್ ಆಗಿದ್ದಾಳೆ. ಈ ಕಡೆ ತೀರ್ಥ ಫೋನನ್ನು ಆನ್ ಆಗಿರೋದ್ರಿಂದ ಅದನ್ನೇ ಟ್ರ್ಯಾಕ್ನ ಮಾಡಿಕೊಂಡು ಸುಮನನ ಫಾಲೋ ಮಾಡ್ತಿದ್ದಾರೆ. ಹಾಗಾದರೆ ಏನಾಗುತ್ತೆ, ಫೈನಲಿ ಸುಮನ ಕೈಗೆ ಸಿಗ್ತಾಳೆ. ಆದರೆ ಒಂದು ಮೆಸೇಜ್ ಹೇಳಲೇಬೇಕು, ಇಲ್ಲಿ ಸುಮನ ಪಾತ್ರಧಾರಿ ಬದಲಾಗಿದೆ ಅನ್ನೋ ಸಾಕಷ್ಟು ಅನುಮಾನಗಳಿದೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಸುಮನ ಪಾತ್ರಧಾರಿ ಬದಲಾಗಿರುವುದು ನಿಜನ? ಖಂಡಿತ ಸುಮನ ಪಾತ್ರಧಾರಿ ಬದಲಾಗಿದ್ದಾರೆ. ಆ ಒಂದು ಪಾತ್ರಕ್ಕೆ ಬೇರೆ ಯಾರು ಸುಮನ ಆಗಿ ಎಂಟ್ರಿ ಕೊಡ್ತಾರೆ ಅನ್ನೋದನ್ನ ಕೂಡ ಅದು ನೋಡಬೇಕಾಗಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನ ಮರಿ.